ಗ್ರೂಪ್ ಸೆಕ್ಯೂರ್ ಪ್ಲಸ್ ಎಂಬುದು Canara H S B C life ಇನ್ಶೂರೆನ್ಸ್ನ credit life insurance plan ಆಗಿದ್ದು, ಇದು ಅನಿರೀಕ್ಷಿತ ಘಟನೆ ಅಂದರೆ ನೈಸರ್ಗಿಕ ಅಥವಾ ಆಕಸ್ಮಿಕ ಸಾವು, ಗಂಭೀರ ಅನಾರೋಗ್ಯ ಅಥವಾ ಶಾಶ್ವತ ಅಂಗವೈಕಲ್ಯದಂತಹ ಏನಾದರೂ ಸಂಭವಿಸಿದಲ್ಲಿ ನಿಮ್ಮ ಬಾಕಿ ಸಾಲವನ್ನು ಪಾವತಿಸುತ್ತದೆ. ಕಠಿಣ ಸಮಯದಲ್ಲಿ ನಿಮ್ಮ ಕುಟುಂಬವನ್ನು ಸಾಲ ಮರುಪಾವತಿಯ ಹೊರೆಯಿಂದ ರಕ್ಷಿಸುವುದಕ್ಕಾಗಿ ಇದನ್ನು ವಿನ್ಯಾಸಗೊಳಿಸಲಾಗಿದೆ. ನೀವು ಮನೆ ಖರೀದಿಗೆ ಹಣಕಾಸು ಒದಗಿಸುತ್ತಿರಲಿ, ಶಿಕ್ಷಣ ಹಣಕಾಸು ಒದಗಿಸುತ್ತಿರಲಿ, ವೈಯಕ್ತಿಕ ಅಥವಾ ವ್ಯವಹಾರ ಸಾಲವನ್ನು ನಿರ್ವಹಿಸುತ್ತಿರಲಿ ಅಥವಾ ಚಿನ್ನದ ಸಾಲವನ್ನು ನೀಡುತ್ತಿರಲಿ, ನಿಮ್ಮ ಹಣಕಾಸಿನ ಗುರಿ ಏನೇ ಇರಲಿ, ಈ ಪ್ಲಾನ್ ಬಹುತೇಕ ಎಲ್ಲ ರೀತಿಯ ಸಾಲಗಳಿಗೂ ಹೊಂದಿಕೆಯಾಗುತ್ತದೆ. ನಿಮ್ಮ ಹಣಕಾಸಿನ ಗುರಿ ಯಾವುದೇ ಇರಲಿ, ನೀವು ವಿಮಾದಾರರಾಗಿದ್ದೀರಿ ಎಂಬುದನ್ನು ಇದು ಖಚಿತಪಡಿಸುತ್ತದೆ. ಹೌದು, ಇದು ವೈಯಕ್ತಿಕ ಸಾಲಗಾರರನ್ನು ರಕ್ಷಿಸುವುದು ಮಾತ್ರವಲ್ಲದೆ ನಾಲ್ಕು ಸಹ ಸಾಲಗಾರರನ್ನು ಸಹ ಒಳಗೊಳ್ಳುತ್ತದೆ. ಇದರರ್ಥ ಸಾಲವನ್ನು ಹಂಚಿಕೊಳ್ಳುವ ಪ್ರತಿಯೊಬ್ಬರೂ ಅವರಿಗೆ ಅಗತ್ಯವಿರುವ ಸುರಕ್ಷತೆಯನ್ನು ಪಡೆಯುತ್ತಾರೆ. ತುಂಬ ಸುಲಭವಾಗಿ ಹೊಂದಿಕೊಳ್ಳುವ ಪಾವತಿಯನ್ನು ನೀವು ಪಡೆಯಬಹುದು. ನೀವು ಒಂದು ಬಾರಿಯ ಪ್ರೀಮಿಯಮನ್ನು ಆಯ್ಕೆ ಮಾಡಿಕೊಳ್ಳಬಹುದು ಅಥವಾ ನಿಮ್ಮ ಬಜೆಟ್ಗೆ ಸರಿಯಾಗಿ ಹೊಂದಿಕೊಳ್ಳುವ ಸುಲಭ ಕಂತುಗಳನ್ನು ಆಯ್ಕೆ ಮಾಡಬಹುದು. ಇದನ್ನು ಜಂಜಾಟ ಮುಕ್ತವಾಗಿಸಿ ನಿಮ್ಮ ಭವಿಷ್ಯವನ್ನು ಸುರಕ್ಷಿತಗೊಳಿಸುತ್ತದೆ. ನಿಮ್ಮ ಸಾಲದ ಮೊತ್ತದ ಒನ್ನೂರ ಇಪ್ಪತ್ತು ಪರ್ಸೆಂಟ್ವರೆಗೆ ನೀವು ಕವರೇಜನ್ನು ಪಡೆಯಬಹುದು. ಆ ಹೆಚ್ಚುವರಿ ಮೊತ್ತವು ನಿಮಗೆ ಸಮಗ್ರ ರಕ್ಷಣೆಯನ್ನು ಖಚಿತಪಡಿಸುತ್ತದೆ. ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ನಿಮಗೆ ಮನಃಶಾಂತಿಯನ್ನು ನೀಡುತ್ತದೆ. ಇನ್ನೂ ಪ್ರಶ್ನೆಗಳನ್ನು ಹೊಂದಿದ್ದೀರಾ? ಇಂದೇ ನಮ್ಮನ್ನು ಸಂಪರ್ಕಿಸಿ. ನಿಮ್ಮ ಭವಿಷ್ಯವನ್ನು ಒಟ್ಟಿಗೆ ಸೇರಿ ಭದ್ರಪಡಿಸೋಣ.